ನಮಸ್ಕಾರ ರೀ, Sunita kannada Vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೀನಿ ರೀ. ನಾನು ಮಾರ್ನಿಂಗ್ ರೂಟೀನ start ಮಾಡೇನಿ ರೀ. ವಿಡಿಯೋ start ಆಗಲೇ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಹಾಕೋರಿ. ಮಕ್ಕಳ ಸ್ಕೂಲಿಗೆ ಹೋದ್ರೆ ರೆಡಿಯಾಗಿ ಚಪಾತಿ, ಎಣ್ಗಾಯಿ ಬದ್ನಿಕಾಯಿ, ಆಮೇಲೆ ಎಣ್ಗಾಯಿ ಡೊಣ್ಗಾಯಿ ಅದ್ರೊಳಗೆ ಹಾಕಿ ಮಾಡ್ಕೊಂಡೇನಿ ರೀ. ಒಂದು ಸ್ವಲ್ಪ ಜಾಸ್ತಿನೇ ಮಾಡೇನಿ, ಯಾಕಂದ್ರೆ ಹಿಂಗಾರಿ ಬಿತ್ತನೆ start ಮಾಡ್ಯಾರ, ಲೇಬರ್ ಬರ್ತಾರ, ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಊರಿಗೆ ಬಾ ಅಂತ ಹೇಳಿ ಹೋದ್ರು ನಮ್ಮ ಮನೆಯವ್ರು. ಅವ್ರು ಬಿತ್ತಾಕೆಲ್ಲ ರೆಡಿ ಮಾಡ್ಕೋತೀನಿ, ನೀ ಬಾ ಅಂತ ಹೇಳಿ ಹೋದ್ರು. 9 ಗಂಟೆಗೆ ಒಂದು ಬಸ್ ಐತ್ರಿ. ಸ್ನಾನ ಅಷ್ಟೇ ಈಗ ಎಲ್ಲನೂ ಮುಗಿಸ್ಕೊಂಡೇನಿ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಒಂದು ಸ್ವಲ್ಪ ಪಾತ್ರೆಗಳಿದ್ವು, ಅವನ್ನೂ ತೊಳ್ಕೊಂಡೆ. ಈಗ ಡಬ್ಬಿಗೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಇನ್ನು ಬರ್ರಿ, ನಮ್ಮ ಟ್ರೈ ಮಾಡ್ತೀನಿ ಹಿಂಗಾರಿ ಬಿತ್ತನೆ ಯಾವ ಥರ ಅಂಥೇಳಿ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಹಸಿನ ಒಂದ್ ಸ್ವಲ್ಪ ಭಾಳ ಅದಾವ ಅನ್ನತ್ತಾರ. ಜೋಳ ಅಷ್ಟೇ ಬಿತ್ತೇವ್ರಿ ಈಗ, ಉಳ್ದಿದ್ದು ಕಡ್ಲಿ ಕುಶಿಬಿ ಎಲ್ಲ ಬಿತ್ತಾತರ. ಇವತ್ತಿನ ನನ್ನ ವಿಡಿಯೋ ಯಾವ ಥರ ಐತಂತ ವಾಚ್ ಮಾಡಿರಿ. ಚಪಾತಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೇನಿ ರೀ ಮನ್ಯಾಗ, ಆಮೇಲೆ ಲೇಬರಿಗೆ ಎಲ್ಲದಕ್ಕೂ ಆಗಲಿ ಅಂಥೇಳಿ. ಆಮೇಲೆ ಬದ್ನಿಕಾಯಿ, ಎಣ್ಗಾಯಿ ಬದ್ನಿಕಾಯಿ, ಆಮೇಲೆ ಡೊಣಗಾಯಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಇವು. ಎರಡೂ ಸೇರೆ ಮಾಡಿಕೊಂಡೆ, ಅಂದ್ರೆ ಬದ್ನಿಕಾಯಿ ಸ್ವಲ್ಪ ಇದ್ದು. ಆಮೇಲೆ ಮಕ್ಕಳಿಗೆ ಪೂರಿ ಮಾಡಿದ್ದೆ ಒಂದು ಸ್ವಲ್ಪ ಟಿಫಿನಿಗೆ ಅಂಥೇಳಿ. ಅವ್ರಿಗೆ ಟಿಫಿನ್ ತಿಂದು ಹೋದ್ರು ಅವರು ಮನ್ಯಾಗ. ಆಮೇಲೆ ಒಂದು ಸ್ವಲ್ಪ ಬೆಟಗೇರಿ ಚಟ್ನಿ ಮಾಡ್ಕೊಂಡಿದ್ದೆ. ನಾನು ಹೊಲಕ್ಕೆ ಬಂದು ನೋಡ್ರಿ ಇವಾಗ. ಅವ್ರು ನಮ್ಮ ಸಿಸ್ಟರ್ ಆಗ್ಬೇಕು, ಅವ್ರು ಬರಾಕತ್ತಿದ್ರು, ಊರ ಕಡೆನ ಬರಾಕತ್ತಿದ್ರು. ಅವ್ರ ಜೊತೆನ ಕಾರ್ನ್ಯಾಗ ಬಂದ್ನಿ ರೀ. ಹೊಲಕ್ಕೆ ಬಂದ್ವಿ ಎಲ್ಲರೂ ಸೇರಿ. ಇವತ್ತು ಬಿತ್ತನೆ start ಮಾಡ್ಯಾರ, ಹಿಂಗಾರಿ ಬಿತ್ತನೆ start ಮಾಡೇವಿ. ಅವ್ರನ್ನ ಪೂಜೆ ಮಾಡಕ್ಕೆ ಹಚ್ಚೇವ್ರಿ. ಮುಂದಿನ ದಿನಮಾನಗಳಲ್ಲಿ ಹೇಳ್ತೀನಿ ನಾನು, ಅವ್ರು ಯಾರು ಏನು ಅಂತ ಹೇಳ್ತೀನಿ ನಾನು. ಅಂದ್ರೆ 2 ಟ್ಯಾಕ್ಟ್ರ್ ತೊಗೊಂಬಂದೇವಿ, ಒಂದು ಬಿತ್ತಾಕ್ರಿ, ಇನ್ನೊಂದು ಹಿಂದೆ ಬೆಳಸಾಲ್ ಹೊಡ್ಯಾಕ. ಇವತ್ತು ಫಸ್ಟ್ ಡೇ ಹಿಂಗಾರಿ ಬಿತ್ತನೆ start ಮಾಡೇವಿ. ಮೊದ್ಲು ಈಗ ಒಂದು ಮಂತ್ ಆಯ್ತೇನೋ, ಮಳೆ start ಆಗೋಕ್ಕಿಂತ ಮೊದ್ಲು ಜೋಳ ಬಿತ್ತಿದ್ರು. ಆಮೇಲೆ ಇನ್ನೂ ಕಡ್ಲಿ, ಕುಶಿಬಿ ಇವನ್ನೆಲ್ಲ ಇನ್ನೂ ಬಿತ್ತಿರ್ಲಿಲ್ಲ ರೀ. ಗೋಧಿ, ಓಟ್ಸ್ ಅವೆಲ್ಲ ಇವಾಗ ಫಸ್ಟ್ ಡೇ ಕಡ್ಲಿಯಿಂದನ start ಮಾಡ್ಯಾರ. ಇವತ್ತು ಈ ಹೊಲ ಪೂರ್ತಿ ಎಲ್ಲ ಕಡ್ಲಿನ ಹಾಕ್ತಾರಂತ್ರಿ. ಇದು 3.5 ಕೂರ್ಗೆ ಐತ್ರಿ ಹೊಲ. ಇಷ್ಟು ಕಡ್ಲಿನ ಹಾಕ್ತೇನೆ ಅನ್ನತ್ತಿದ್ರು. ಹಸಿ ಏನು ಭಾಳ ಅದಾವಲ್ರಿ ಈ ವರ್ಷ, ನೀರಿನ ಅವಶ್ಯಕತೆ ಏನು ಬೀಳೋದಿಲ್ಲ. ಆದರೂ ಬೋರ್ ಐತ್ರಿ ಹೊಲ್ದಾಗ, ಹಂಗೇನ್ರ ಆದ್ರೆ ಆಮೇಲೆ ಹಚ್ಚಾಕ ಬರುತ್ತೆ. ಕಡ್ಲಿಗೇನು ಅಷ್ಟು ನೀರು ಬೇಕಾಗೋದಿಲ್ಲ.
ಕೂರ್ಗಿಗೆ ಕಡ್ಲಿ ಆಮೇಲೆ ಗೊಬ್ಬರ ಎಲ್ಲ ಹಾಕಿ ರೆಡಿ ಮಾಡಿ ಇಡಾತ್ತಾರ ರೀ. ಎಲ್ಲ ರೆಡಿ ಮಾಡಿದ ಮೇಲೆ ಪೂಜೆ ಮುಗಿಸಿ ಟಿಫಿನ್ ಮಾಡ್ತೇವೆ ರೀ ಎಲ್ಲರೂ. ಅಂದ್ರೆ ಅವ್ರ ಸಿಸ್ಟ್ರ್ ಟಿಫಿನ್ ಮಾಡ್ಕೊಂಬಂದಾರ, ನಾನು ಮಧ್ಯಾಹ್ನ ಊಟದ್ದು ಮಾಡ್ಕೊಂಡು ಬಂದೇನಿ. ಅವ್ರ ಸಿಸ್ಟರ್ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚುನ್ಮರಿ ಸೂಸ್ಲ, ತೋಸಿ ಚುಮ್ಮರಿನೂ ಅಂತೇವೆ ರೀ, ಅವ್ನು ಮಾಡ್ಕೊಂಬಂದಾರ ಸ್ವೀಟ್ಸ್ ಅದು ತೊಗೊಂಡು. ನಾನು ಮಧ್ಯಾಹ್ನ ಊಟಕ್ಕೆ ಚಪಾತಿ, ಎಣ್ಗಾಯಿ, ಬದ್ನೆಕಾಯಿ, ಕಾಳು, ಮೊಸರನ್ನ ಮಾಡ್ಕೊಂಡು ಬಂದೇವ್ರಿ. ಮಧ್ಯಾಹ್ನ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೇವೆ.
ಸನೇಕ್ ತೊಗೊಂಬಂದ್ರೆ ರವಿ ಕಟ್ಟಿ ಇನ್ನೂ ಅದಾವು.
ಹೊಲ್ದಾಗ ಕುಂತು ಊಟ ಮಾಡೋದು ಅಂದ್ರನ ಒಂದು ಬೇರೆ ಖುಷಿ ರೀ ನನಗೆ. ನನಗೆ ಭಾಳ ಇಷ್ಟ ಆಗ್ತೈತಿ ಹೊಲ್ದಾಗ ಊಟ ಮಾಡೋದು. ಅದಕ್ಕೋಸ್ಕರ ಮಧ್ಯಾಹ್ನ ಊಟನೂ ಕಟ್ಕೊಂಡು ಬಂದಿದ್ವಿ.
ನಾವಷ್ಟು ಬಿತ್ತಿದ್ವಿ ಅಂದ್ರೆ ಖಾಲಿನ ಹಾಕಿದ್ವಿ. ಹಾ, ಬೇಡ ಹೋಗಿ ಅದು ಹೋಗ್ಬ.
ನೀವು ಅಷ್ಟು ಬಿದ್ದಿದ್ದು ಖಾಲಿ ಆಕೈತ್ರಿ, ನಾ ಬೀಜ ಇಡ್ಲಿಕ್ಕೂ ಖಾಲಿ ಹಾಕಿದ್ವಿ.
ಹಾ, ಅಲ್ಲಿ ಇರ್ಲಿ ಬಿಡಲ್ಲ, ಅದಕ್ಕೆ ಅದನ್ನೇನು ಅವರ ಖಾಲಿ ಆಗ್ತಾವ. ಈಗ
ಅದು ಕುಸ್ಬಿ ಬಿತ್ತಬೇಕಂತ ಇಟ್ಟಿತ್ರಿ ಅವನ್ನ. ಕುಸ್ಬಿ ಬೇಡ ಬಿಡ್ಸರಿ ಅಂತ ಮತ್ತೆ ಖಾಲಿ.
ಎರಡು ಇರಲ್ದಾವ ಅದ್ರಾಗ.
ಎರಡು ಮನೆ.
ಚಾ ಕುಡಿ ಬರೋ ರವಿ.
ನಮಸ್ಕಾರ ರೀ, Sunita kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಭಾಳ ದಿವ್ಸದ ಮೇಲೆ vlog ಕಂಟಿನ್ಯೂ ಮಾಡತ್ತೀನಿ. ಡೈಲಿ vlog ಯಾಕೆ ಬರ್ವಲ್ವ ಅಂದ್ರೆ ಹೇಳ್ತೇನೆ ಕಾರಣ ಏನಂಥೇಳಿ. ನಾನು ಡೈಲಿ ವಿಡಿಯೋ ಹಾಕಕ್ಕೆ ಆಗವಲ್ದು ರೀ. ಇವಾಗ ಜಸ್ಟ್ ಸ್ನಾನ ಮುಗಿಸ್ಕೊಂಡು, ಇವತ್ತು ಶುಕ್ರವಾರ ಪೂಜೆ ಮುಗಿಸ್ಕೊಂಡೆ. ಸಿಂಪಲ್ಲಾಗಿ ದೇವ್ರ ಪೂಜೆ ಮುಗಿಸ್ಕೊಂಡೆ. ಯಾಕಂದ್ರೆ ಭಾಳ ದೇವ್ರು ತಂದಿಲ್ಲಲ್ಲ, ಒಂದು ಸಿದ್ಧಾರೂಢ, ಒಂದು ಸರಸ್ವತಿ, ಒಂದು ಲಕ್ಷ್ಮೀ ಕಾಯಿ ಇಟ್ಟು ಒಂದು ಅದೊಂದು ಇಟ್ಟೇನಿ ರೀ. ಅಷ್ಟು ಅದಾವೆ. ಪೂಜೆ ಮುಗಿಸ್ಕೊಂಡೆ, ಎಲ್ಲ ಬಟ್ಟೆ ತೊಳೆದು ಎಲ್ಲನೂ ಕೆಲಸ ಮುಗಿಸ್ಕೊಂಡೇನಿ. ಮುಂಜಾನೆ ಟಿಫಿನಿಗೆ ಪಡ್ಡು ಮಾಡಿದ್ದೆ, ಸಮ್ಮು ಪಡ್ಡು ಕಟ್ಕೊಂಡು ಹೋದ್ಲು.
ನನಗೆ ಡೈಲಿ ಯಾಕೆ ವಿಡಿಯೋ ಹಾಕೋಕ್ಕಾಗವಲ್ದು, ಯಾಕೆ ಭಾಳ ಜನ ಕೇಳತ್ತೀರಿ, ಯಾಕಕ್ಕ ವಿಡಿಯೋ ಹಾಕೋಲ್ರಲ್ಲ ಅಂತ ಕಮೆಂಟ್ಸ್ ಬರತ್ತವು. ಡೈಲಿ ವಿಡಿಯೋ ಹಾಕೋಕ್ಕಾಗವಲ್ದು ನನಗೆ. ಮೊನ್ನೆ ದೀಪಾವಳಿದು ಇವಾಗ ರೀಸೆಂಟಾಗಿ ಹಾಕಿದ್ದೆ ನಾನು. ಅದಕ್ಕಿಂತ ಮೊದಲು ಮಾಣಮ್ಮಿ ಹಾಕಿದ್ದೆ. ಆಮೇಲೆ ನನಗೆ ವಿಡಿಯೋನ ಹಾಕೋಕ್ಕಾಗವಲ್ದು ರೀ. ಯಾಕಂತ ಹೇಳ್ತೇನೆ ಕಾರಣ ಇವತ್ತು. ಸುಜ್ಜುಗ ಕಾಲು ಫ್ರ್ಯಾಕ್ಚರ್ ಮಾಡ್ಕೊಂಡಾನ ಸುಜ್ಜು ಸ್ಕೂಲ್ನ್ಯಾಗ. ಲಾಂಗ್ ಜಂಪ್ ಮಾಡಕ್ಕೆ ಹೋಗಿ ಕಾಲು ಸ್ವಲ್ಪ, ಭಾಳ ಆಗಿಲ್ಲ, ಸ್ವಲ್ಪ ಆಗೈತಿ, ಆದರೂ ಪ್ಲಾಸ್ಟರ್ ಹಾಕ್ಯಾರ ರೀ. ಹೀಗಾಗಿ ಅವನ ಕಡೆನೂ ಒಂದು ಸ್ವಲ್ಪ ಲಕ್ಷ ಕೊಡೋದು, ಅವಂದ ಕೆಲಸ ಮಾಡೋದು ಹಿಂಗಾಗೈತೆ ನನಗೆ. ಅದಕ್ಕೋಸ್ಕರ ನಾ ವಿಡಿಯೋ ಹಾಕೇ ಇಲ್ಲ ಈಗ ಸದ್ಯದೊಳಗೆ. ವಿಡಿಯೋನ ಭಾಳ ಅದಾವೆ ರೀ ಹಾಕು, ಆದರೂ ನನಗೆ ಹಾಕೋಕ್ಕಾಗವಲ್ದು. ಏನು ಮಾಡೋದು, ಟೈಮ್ ಹಂಗಿರುತ್ತೆ, ಆಗೈತಿ, ಏನೂ ಮಾಡೋಕ್ಕಾಗೋದಿಲ್ಲ. ಸಣ್ಣ ಮಕ್ಳು ಮತ್ತು ಆಟ ಆಡಕ್ಕೆ ಹೋಗತ್ತಾರ, ಆಗೋದೇ ಅಲ್ಲ ಅಂಥೇಳಿ ಒಂದು ಸ್ವಲ್ಪ ಬೇಸರ ಅನ್ನಿಸ್ತಿ ಆದಾಗ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ಕೈ ಮೀರಿ ಆಕ್ಕಿರ್ತೈತಿ, ಏನೂ ಮಾಡೋಕ್ಕಾಗೋದಿಲ್ಲ. ಇನ್ನೂ 15 ದಿವ್ಸ ಅಂತ ಹೇಳ್ಯಾರ ರೀ ಪ್ಲಾಸ್ಟರ್ ತೆಗಿಯೋದು. ಅವನ್ನ ಸ್ಕೂಲಿಗೆ ಕಳಿಸಿಲ್ಲ ನಾವು. ಇವಾಗ 8 ದಿವಸ ಆತದ ಆಗಿ, ಇನ್ನೂ ಸ್ಕೂಲಿಗೆ ಕಳಿಸಿಲ್ಲ ನಾವು. ಮನ್ಯಾಗ ರೆಸ್ಟ್ ಮಾಡಾತಾನ, ಮನ್ಯಾಗ ಅಭ್ಯಾಸ ಮಾಡ್ತಾನೆ. ಆಮೇಲೆ ಅವ್ನ ಫ್ರೆಂಡ್ಸ್ ಎಲ್ಲ ಹೋಮ್ವರ್ಕ್ ಎಲ್ಲ ಅದೇನು ಬರ್ಸಿರ್ತಾರೆಲ್ಲ ಕಳಿಸ್ತಾರೆ. ಮನ್ಯಾಗ ಓದೋದು ಬರೀದು ಇಲ್ಲೇ ಮಾಡಾತಾನ ರೀ. ತೋರಿಸ್ತೀನಿ ನಾನು ಹೆಂಗಾಗೈತೆ ಅಂಥೇಳಿ ಅವ್ನ ಕಾಲು. ಈ ಥರ ಪ್ಲಾಸ್ಟರ್ ಹಾಕ್ಯಾರ ನೋಡ್ರಿ. ಅದು ಇಲ್ಲಿ ಕಿರುಬರಳು ಹತ್ರ ಇಲ್ಲಿ ಆಗೈತ್ರಿ ಅದು ಫ್ರ್ಯಾಕ್ಚರ್. ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಇಲ್ಲಿ. ಅಡ್ಡಾಡ್ತಾನೆ ರೀ, ಸ್ವಲ್ಪ ಅಡ್ಡಾಡ್ತಾನ. ಫುಲ್ ರೆಸ್ಟ್ ಮಾಡಾತಾನ ನೋಡ್ರಿ ಮನ್ಯಾಗ ಮಲ್ಕೊಂಡು.
ಎಂಜಾಯಿಂಗ್.
ಸ್ಕೂಲ್ ಇಲ್ಲ ಏನಿಲ್ಲ, ಮನ್ಯಾಗ ಆರಾಮ್ ಮಲ್ಕೊಂಡಾನ ನೋಡ್ರಿ. ಇದು ಕಿರುಬೆರಳು ಇರುತ್ತಲ್ರಿ, ಇದು ಇಲ್ಲಿ ಒಂದು ಬೋನ್ಸ್ ಇರುತ್ತಲ್ಲ, ಇದ್ರ ಕೆಳಗೆ ಕಿರುಬೆರಳು ಹಿಂದೆ ಇಲ್ಲೇ ಒಂದು ಎಕ್ಸ್ರೇ ನೋಡಿದ್ವಿ, ಅದ್ರೊಳಗೆ ಕಾಣಿಸ್ತದೆ. ಇನ್ನೂ 15 ಡೇಸ್ ಅಂತ ಹೇಳ್ಯಾರ್ರಿ. ಇದು ಬಡಂಬೈಲು ಪದ್ಮಾವತಿಗೆ ಹೋಗಿದ್ದೆ, ಅಲ್ಲಿ ಕಾಯಿ ಕೊಟ್ಟಿದ್ರು. ಅದ ಕಾಯಿನ ಚರ್ಗಿ ಮೇಲಿಟ್ಟು ಪೂಜೆ ಮಾಡಾಕತ್ತೀನಿ ರೀ ನಾನು. ಒಂದು ಸಿದ್ಧಾರೂಢ, ಆಮೇಲೆ ಸರಸ್ವತಿ ಫೋಟೋ ಇಷ್ಟನ್ನು ಅದಾವ್ರಿ ದೇವರಿಗೆ. ಮನೆ ಕ್ಲೀನಿಂಗ್ ಕೆಲಸನೂ ಎಲ್ಲ ಮುಗಿಸ್ಕೊಂಡೇನಿ, ಬಟ್ಟೆ ತೊಳೆಯೋದು ಮುಗಿಸ್ಕೊಂಡೇನಿ ರೀ, ಆಮೇಲೆ ಪಾತ್ರೆ ತೊಳೆಯೋದನ್ನು ಮುಗಿಸ್ಕೊಂಡೇನಿ.